ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಸರ್, ಇದೇ ಇಪ್ಪತ್ತೈದನೇ ತಾರೀಕು ಕಡೆ ಕಾರ್ತಿಕ್ ಸೋಮವಾರ ಕಡಲೆಕಾಯಿ ಪರಿಷೆ ದಿನ ಮ ಪ್ರಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರದಲ್ಲಿ ಒಂಬತ್ತು ಜಿಲ್ಲೆಗಳ ಮನೆ ಬೆಳಕಿನ ಕುಸ್ತಿ ಪಂದ್ಯಾವಳಿ ನಮ್ಮ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ರಾಮನಗರ, ಮಂಡ್ಯ, ಮೈಸೂರು, ಚಾಮರಾಜನಗರದಿಂದ ಹೆಸರಾಂತ ಪೈಲ್ವಾನರು ಭಾಗವಹಿಸ್ತಾ ಇದ್ದಾರೆ ಈ ಕುಸ್ತಿ ಕಾರ್ಯಕ್ರಮಕ್ಕೆ. ಭಾಗವಹಿಸು ಬೆಳಗ್ಗೆ ತೂಕ ತೂಕದ ಲೆಕ್ಕ ಮಾಡಿಸ್ತಾ ಇದ್ದೀವಿ. ಕುಸ್ತಿ ಆರು ವಿಭಾಗ ಮಾಡಿದ್ದೀವಿ ಕುಸ್ತಿಗಳನ್ನ. ಒಂದು ಮೊದಲನೇ ವಿಭಾಗ ಬಂದು ಅರವತ್ತು ಕೆ ಜಿ ಒಳಗಿನ ವಿಭಾಗ, ನಲವತ್ತೆಂಟರಿಂದ ಅರವತ್ತು ಕೆ ಜಿ ವಿಭಾಗ, ಇನ್ನೊಂದು ಐವತ್ತು ಅರವತ್ತರಿಂದ ಎಪ್ಪತ್ತು ಕೆ ಜಿ ವಿಭಾಗ, ತಿರ್ಗಿ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ವಿಭಾಗ, ಎಂಬತ್ತರಿಂದ ತೊಂಬತ್ತು ಕೆ ಜಿ, ತೊಂಬತ್ತರಿಂದ ಓಪನ್ ವೇಟ್ ನೂರು ನೂರ ಇಪ್ಪತ್ತೈದು ಕೆ ಜಿವರೆಗೂ ಮಾಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳದು ನಲವತ್ತೆಂಟರಿಂದ ಅರವತ್ತು ಕೆ ಜಿ ವಿಭಾಗದಲ್ಲಿ ಮಾಡಿದ್ದೀವಿ. ಪ್ರತಿ ವಿಭಾಗಕ್ಕೂ ಸಹ ಟೈಟ್ಲ್ ಕೊಟ್ಟು ಒಂದು ಮೈಸೂರು ದಸರಾಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡಬೇಕು ಅಂತ ನಮ್ಮ ಸ್ನೇಹಿತರು, ನಮ್ಮ ಹಿರಿಯರ ಮಾರ್ಗದರ್ಶನ ಚೌಡಪ್ಪನವರು ಸಹ, ಚೌಡಪ್ಪನವರು ಪಿಳ್ಳಣ್ಣವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಸ್ನೇಹಿತರು ಸೇರಿ ಒಂದು ಸಂಘ, ತಾಲೂಕು ಕುಸ್ತಿ ಸಂಘ, ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಅಂತ ರಿಜಿಸ್ಟರ್ ಮಾಡಿಸಿ ಅದ್ರ ಮುಖಾಂತರ ಕುಸ್ತಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋದಕ್ಕೆ ಪತ್ರಕರ್ತರೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ಅಂತ ರಿಜಿಸ್ಟರ್ ಮಾಡಿಸಿ ಕುಸ್ತಿ ಕಲೆ ನಮ್ಮ ತಲೆಮಾರಿಗೆ ಹೋಗೋದು ಬೇಡ, ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋ ಒಂದು ಉದ್ದೇಶದಿಂದ ಸಂಘ ರಿಜಿಸ್ಟರ್ ಮಾಡಿಸಿ ನಮ್ಮ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಸೇರಿ ಹಳೆ ಎಲ್ಲ ಪೈಲ್ವಾನ್ರೆ, ಎಲ್ಲ ಗರಡಿ, ಎಸ್ ಆರ್ ಸಿ ಗರಡಿ, ಹನುಮಾನ್ ಗರಡಿ, ಬಾಲಾಂಜನೇಯ ಗರಡಿ, ಕೋಟೆ ಗರಡಿ, ವೆಂಕಟರಮಣಪ್ಪ ಗರಡಿ, ಎಲ್ಲ ಗರಡಿಗಳು ಸೇರಿ ಒಂದು ಕಮಿಟಿ ಮಾಡಿ ಆ ಕಮಿಟಿಯಿಂದ ಕುಸ್ತಿ ಕಲೆನ ಬೆಳೆಸಿ ಮುಂದೆ ಹತ್ತಾರು ಜನ ಪೈಲ್ವಾನರನ್ನ ಅಭಿವೃದ್ಧಿ ಪಡಿಸೋದಕ್ಕೊಂದು ದಾರಿ ಹಾಕ್ಕೊಂಡಿದ್ದೀವಿ. ನಿಮ್ಮ ಸಹಕಾರಗಳೆಲ್ಲರೂ ಇದ್ದರೆ ಇನ್ನೂ ಒಂದು ಹತ್ತಾರು ಜನ ಪೈಲ್ವಾನರು, ದೊಡ್ಡಬಳ್ಳಾಪುರ ಅಂದರೆ ಪೈಲ್ವಾನರ ನಾಡು, ನಮ್ಮ ತಲೆಮಾರಿಗೆ ಹೋಗೋದು ಬೇಡ ಅಂತ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಉಳಿಸೋದಕ್ಕಾಗಿ ನಾವೆಲ್ಲರೂ ಸೇರಿ ಒಂದು ಶ್ರಮಪಟ್ಟು ಒಂದು ಸಂಘ ಅಂತ ರಿಜಿಸ್ಟರ್ ಮಾಡಿಸಿ ಆ ಕುಸ್ತಿ ಬಗ್ಗೆ ಒಂದು ಆಸಕ್ತಿ ತೊಗೊಂಡಿದ್ದೀವಿ. ತಾವೆಲ್ಲರೂ ಇಪ್ಪತ್ತೈದನೇ ತಾರೀಕು ಬಯಲು ಬಸವಣ್ಣ ದೇವಸ್ಥಾನದ ಮುಂಭಾಗ ಕುಸ್ತಿ ಕಾರ್ಯಕ್ರಮ ಇದೆ, ಎಲ್ಲರೂ ಭಾಗವಹಿಸಿ ಇದೇ ಥರ ಎಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಅವರು ಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರದಲ್ಲಿ ಒಂಬತ್ತು ಜಿಲ್ಲೆಗಳ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದೆ. ಇದರಾಗೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಮಟ್ಟಿ ಕುಸ್ತಿ ಅನ್ನೋದು ಜನಗಳಿಗೆ ಗೊತ್ತಾಗಬೇಕು. ಈಗೆಲ್ಲ ಹುಡುಗರಿಗೆ ಜಿಮ್ ಅನ್ನೋದು ಮಾತ್ರ ಗೊತ್ತು. ಗರಡಿ ಮನೆ ಅಂದ್ರೇನು, ಮಟ್ಟಿ ಅಂದರೆ ಏನು ಅನ್ನೋದು ಗೊತ್ತಿಲ್ಲ. ಅದೆಲ್ಲ ಗೊತ್ತಾಗಬೇಕು ಅಂದ್ಬಿಟ್ಟು ನಾವು ಇಲ್ಲಿರೋ ಅಂಥ ನಾಲ್ಕೈದು ಗರಡಿನವರೆಲ್ಲ ಒಂದು ಸಭೆ ಸೇರಿ ಹಿಂಗೊಂದು ಮಾಡೋಣ, ದೊಡ್ಡಬಳ್ಳಾಪುರಕ್ಕೆ ಒಂದು ಹೆಸರಿರ್ತೈತೆ, ಒಳ್ಳೆ ದಿನ ನೋಡಿಬಿಟ್ಟು ಕಡಲೆಕಾಯಿ ಪರಿಷೆ ಅವತ್ತು ಕಾರ್ತಿಕ್ ಸೋಮವಾರ ಅವತ್ತು ಮಾಡಬೇಕು ಅಂತೆಲ್ಲ ಡಿಸೈಡ್ ಮಾಡಿದ್ವಿ. ಅದರೊಳಗೆ ಇನ್ನೂ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಒಂದು ಹೆಸರು ಬರಬೇಕು ಅಂತ ನಾವೆಲ್ಲರಿಗೂ ದೊಡ್ಡಬಳ್ಳಾಪುರ ಯುವ ಕಿಶೋರ ಅಂತ ಒಂದು ಗದೆ ಕೊಡ್ತೀವಿ, ಅದರ ಪ್ರಥಮ ಸ್ಥಾನ ಬಂದವ್ರಿಗೆ. ಆಮೇಲೆ ಇನ್ನೊಂದು ದೊಡ್ಡಬಳ್ಳಾಪುರ ಕುಮಾರ, ದೊಡ್ಡಬಳ್ಳಾಪುರ ಕೇಸರಿ, ದೊಡ್ಡಬಳ್ಳಾಪುರ ಕಂಠೀರವ, ಮಹಿಳೆ ವಿಭಾಗಕ್ಕೆ ದೊಡ್ಡಬಳ್ಳಾಪುರ ಕೇಸರಿ, ಅದೊಂದು ಎಲ್ಲರಿಗೂ ಗದೆ ಕೊಡಬೇಕು ಅಂದ್ಬಿಟ್ಟು ಅದ್ರಾಗ ಪ್ರಪ್ರಥಮವಾಗಿ ಗದೆಯರಿಗೆ ಆಮೇಲೆ ಪ್ರೋತ್ಸಾಹ ಎಲ್ಲ ಇದು ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿ ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಕಿಶೋರ್
ಎಲ್ಲ ಅಲ್ಲಿ ಇನ್ನೇನು ನಾಳೆಯಿಂದ ಎಲ್ಲ ಕೆಲಸ ಸ್ಟಾರ್ಟ್ ಆಗ್ತಾಯಿದೆ. ಅಲ್ಲಿ ಮಟ್ಟಿ ತವ ಎಲ್ಲ ಕುತ್ಕೊಳಕ್ಕೆ ಎಲ್ಲ ಏನು ವ್ಯವಸ್ಥೆ ಆಗಿರೋದು,
ಅಣ್ಣ ಗ್ಯಾಲರಿ.
ಗ್ಯಾಲ್ರಿ,
ಗ್ಯಾಲ್ರಿ ಎಲ್ಲ ವ್ಯವಸ್ಥೆ ಮಾಡವ್ರೆ. ಸುಮಾರು ಒಂದು ಎರಡು ಸಾವಿರ ಜನ ಕುತ್ಕೊಂಡು ನೋಡೋಂಗೆ ಚೇರುಗಳು ಎಲ್ಲ ಮಾಡೈತೆ.
ಲೇಡೀಸ್ಗೆ ಚೇರು ಒಂದು ನೂರು ಚೇರು.
ದತ್ತಾತ್ರೇಯ ಚೌಟ್ರಿ ಮಾಡಿ ಪೈಲ್ವಾನ್ರುಗಳು ಒಂದಿನ ಮುಂಚೆ ಮೈಸೂರು ಕಡೆಯವರು, ಚಾಮರಾಜನಗರ ಕಡೆಯವ್ರು ಬರ್ತಾರೆ, ಅವ್ರಿಗೆಲ್ಲ ಒಂದಿನ ಮುಂಚೆನೇ ದತ್ತಾತ್ರೇಯ ಚೌಟ್ರಿ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರಿಗೂ ಈ ನಮ್ಮೂರಿಗೆ ಕೆಟ್ಟ ಹೆಸ್ರು ಬರಬಾರ್ದು, ಒಳ್ಳೆಯ ಹೆಸ್ರು ಬರಬೇಕು ಅಂದ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿ ಈಗಿದ್ದ ಎಲ್ಲ ಪೈಲ್ವಾನ್ರುಗಳು ಒಟ್ಟು ಒಟ್ಟು ಒಂದು ನೂರೈವತ್ತು ಜೊತೆ ಆಗ್ಬೋದು ಅಂದ್ಕೊಂಡಿದ್ದೀವಿ ನಾವು. ಇದುವರೆಗೂ ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಒಂದು ಇಪ್ಪತ್ತು ಜೊತೆ ಮಹಿಳೆಯರದು, ಇದೊಂದು ನೂರೈವತ್ತು ಜೊತೆ. ಅದಕ್ಕೆ ನಿಮ್ಮದೆಲ್ಲ ನಮಗೆ ಪ್ರಚಾರ ಮಾಡಿ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಸ್ಟಾರ್ಟ್ ಆಗಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಆಗ್ಬೋದು ಒಂದೇ ದಿನ. ಆರು ನಿಮಿಷ ಬೆಡ್.
ಅಕಸ್ಮಾತು ಜನ ಜಾಸ್ತಿ ನೂರು ಎಪ್ಪತ್ತು ಎಂಬತ್ತು ನೂರು ಜೊತೆ ಆದರೆ ಹನ್ನೆರಡು ಗಂಟೆಗೆ ಇರೋದು ಹತ್ತು ಗಂಟೆಗೆ ಶುರು ಮಾಡೋಣ ಅಂತ ಒಂದೆರಡು ಅವರ್ ಮುಂಚೆನೇ ಮಾಡಿದ್ರೆ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜೊತೆ ಮಾಡಿಸ್ಬೋದು. ಜಾಸ್ತಿ ಆಗಿಬಿಟ್ರೆ ಅಷ್ಟು ಬಿರಿನೇ ಮಾಡೋಣ ಅಂತ ಒಂದು ಅಂದ್ಕೊಂಡಿದ್ದೀವಿ.
ಈ ಕುಸ್ತಿ ಅನ್ನೋದು ನಮ್ಮ ಒಂದು ದೊಡ್ಡಬಳ್ಳಾಪುರದ ಜನತೆಯಲ್ಲಿ ಅದು ರಕ್ತಗತವಾಗಿಯೇ ಇದ್ದಂತಹ ಒಂದು ಕಲೆ. ಇಲ್ಲಿಂದ ಮೈಸೂರು ಮಹಾರಾಜರ ಕಾಲದಿಂದಲೂ ಸಹ ಕುಸ್ತಿನ ಕರಗತ ಮಾಡಿಕೊಂಡು ನಮ್ಮ ಒಂದು ರಾಜ್ಯ ಮೈಸೂರು ರಾಜ್ಯ ಅಂತ ಏನಿತ್ತು ಅಂದಿನ ಕಾಲದಿಂದನೂ ಕಲೆಯನ್ನು ಉಳಿಸ್ಕೊಂಬಂದಿದ್ದೀವಿ. ಆ ಕಲೆನ ಮುಂದಿನ ತಲೆಮಾರಿಗೂ ಸಹ ಕೊಂಡೊಯ್ಯುವಂತಹ ಜವಾಬ್ದಾರಿಯನ್ನು ಈ ಒಂದು ಸಂಘ ಜವಾಬ್ದಾರಿ ತಗೊಂಡಿದೆ. ಈ ಸಂಘದ ಮುಖ್ಯ ಉದ್ದೇಶ ಏನು ಅಂದರೆ ಕುಸ್ತಿನ ಮುಂದೆ ತರಬೇಕು ಮತ್ತು ಮಕ್ಕಳನ್ನ ದೊಡ್ಡಬಳ್ಳಾಪುರದಲ್ಲಿ ಯಥೇಚ್ಛವಾಗಿ ಮಕ್ಕಳು ಬೆಳಿಬೇಕು. ಮೊದಲು ಪ್ರತಿ ಮನೆಗೂ ಒಬ್ಬೊಬ್ಬ ಪೈಲ್ವಾನ್ ಇದ್ದಂತಹ ಇತಿಹಾಸ ಇದ್ದಂತಹ ನಮ್ಮ ದೊಡ್ಡಬಳ್ಳಾಪುರ ಇವತ್ತು ಬೇರೆ ಕಡೆ ಗಮನ ಕೊಡ್ತಾ ಇದ್ದಾರೆ ಯುವಕರು. ಅದನ್ನು ಕಡಿಮೆ ಮಾಡಿ ಯುವಕರನ್ನ ಈ ಒಂದು ಕಲೆಗೆ ತರಬೇಕು. ಮತ್ತು ನಮ್ಮ ದೊಡ್ಡಬಳ್ಳಾಪುರ ಶಕ್ತಿಯುತವಾಗಿರುವಂತಹ ಯುವಕರನ್ನ ತಯಾರು ಮಾಡಿದ್ದೀವಿ ಅನ್ನೋದು ನಮ್ಮ ಮುಖ್ಯ ಧ್ಯೇಯ. ಅದಕ್ಕೆ ತಕ್ಕಂಗೆ ಬರುವಂತಹ ಎಲ್ಲ ಪೈಲ್ವಾನರುಗಳಿಗೂ ಸಹ ಬೆಳ್ಳಿ ಗದೆಗಳನ್ನ ಇಟ್ಟಿದ್ದೀವಿ. ಆ ಗದೆಯನ್ನು ಕೊಡೋ ಉದ್ದೇಶ ಏನು ಅಂದರೆ, ಅವನು ಇವತ್ತು ಇಲ್ಲಿ ಮಾಡಿ ಸಾಧನೆ ಮಾಡಿ ಹೋದಾಗ ಮುಂದೆನೂ ಸಹ ನೆನೆಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಬೆಳೆದು ನಮ್ಮ ಗ್ರಾಮಗಳಿಗೆ ಹೆಸರು ತರಬೇಕು. ಯುವಕರು ಸಬಲವಾಗಿ ಸದೃಢರಾಗಿರಬೇಕು ಅನ್ನೋದೇ ನಮ್ಮ ಈ ಒಂದು ಸಂಘದ ಮುಖ್ಯ ಉದ್ದೇಶ.
ಇವತ್ತು ಯುವಕರನ್ನ ರೆಡಿ ಮಾಡ್ತಾರೆ, ವೆಂಕಟೇಶಣ್ಣವರೆಲ್ಲ ಇದ್ದಾರೆ. ಅವ್ರದ್ದೆಲ್ಲ ಅವ್ರಿಗೆ ಸ್ವಂತ ಕೆಲಸಗಳನ್ನ ಸಹ ಬಿಟ್ಟು ಇವತ್ತು ಕುಸ್ತಿ ಹುಡುಗರನ್ನೇ ರೆಡಿ ಮಾಡೋಕ್ಕೆ ಅಂತಲೇ ನಿಂತಿದ್ದಾರೆ. ಹಾಗೆ ಹುಡುಗರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಹುಡುಗ ಧನಂಜಯ್ ಅಂತ ಇದ್ದಾನೆ, ಧನು ಅಲ್ವಣ್ಣ, ಧನು ಅಂತ. ಹೀಗೆ ಇನ್ನು ಹೆಚ್ಚಿನ ಯುವಕರು ಕುಸ್ತಿಗೆ ಬರಬೇಕು, ಕುಸ್ತಿ ಮಾಡಬೇಕು, ಕುಸ್ತಿ ನೋಡೋಕೆ ಜನ ಬರಬೇಕು. ಕಾರಣ ಯಾಕೆಂದರೆ ಮನೆಯವರು ಬರಬೇಕು. ಕುಟುಂಬಗಳು ಬಂದು ಕುತ್ಕೊಂಡು ನೋಡಿದಾಗ ತಂದೆ ತಾಯಿಗೆ ಅನಿಸುತ್ತೆ, ಪರವಾಗಿಲ್ಲ ಸಂಘ ಚೆನ್ನಾಗಿದೆ, ನಮ್ಮ ಮಕ್ಕಳನ್ನ ಸಹ ಕಳಿಸ್ಬೇಕು, ಕುಸ್ತಿ ಮಾಡಬೇಕು ಅನ್ನೋದು ಎಲ್ಲರ ಮನಸ್ಸಲ್ಲೂ ಬರಬೇಕು. ಆ ಒಂದು ಯುವಕರನ್ನ ಸದೃಢ ಮಾಡೋದಕ್ಕೆ ನಿಮ್ಗಳ ಎಲ್ಲರ ಸಹಕಾರ ಬಹಳ ಮುಖ್ಯ ಆಗುತ್ತೆ.
ನಮ್ಮ ಪತ್ರಿಕಾ ಮಾಧ್ಯಮದವರಿಗೆಲ್ಲ ಸ್ವಾಗತ ಬಯಸುತ್ತಾ, ದೊಡ್ಡಬಳ್ಳಾಪುರ ಕುಸ್ತಿ ಸಂಘ ಶ್ರೀ ಬೈಲುಬಸವಣ್ಣ ಜಾತ್ರಾ ಪ್ರಯುಕ್ತ ಕಡಲೆಕಾಯಿ ಪರಿಸೆ ಒಳಗೆ ಆ ದೇವಸ್ಥಾನದ ಮುಂದೆ ಜಾಗದಲ್ಲಿ ಕುಸ್ತಿ ಮಾಡಿಸ್ಬೇಕು ಅಂತ ನಮ್ಮ ಟ್ರಸ್ಟಿನ ತೀರ್ಮಾನ ಮಾಡಿಕೊಂಡು ಈ ಕುಸ್ತಿ ಒಂದು ಕಾರ್ಯಕ್ರಮ ಮಾಡಿಸ್ಬೇಕು ಅಂತ ಇದು ಒಂದು ವಾರನೋ ಹದಿನೈದು ದಿವಸದಿಂದ ನಾವು ಪ್ರಾರಂಭ ಮಾಡಿದ್ದಲ್ಲ, ಆರು ತಿಂಗಳಿಂದ ಸತತವಾಗಿ ಕಾರ್ಯಕ್ರಮ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂದ್ಬಿಟ್ಟು ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿಕೊಂಡು ಎಲ್ಲರ ಒಂದು ಶ್ರಮದಿಂದ ಈ ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ದೊಡ್ಡಬಳ್ಳಾಪುರದ ಇತಿಹಾಸದಲ್ಲೇ ಈ ಥರ ಪೈಲ್ವಾನರಿಗೆ ಒಂದು ನಗದು ಗದಿಗಳು ಕೊಟ್ಟು ಮಾಡಿಸಿರೋ ಇತಿಹಾಸ ಇದೇ ಮೊದಲು. ಆವಾಗ ಮಟ್ಟಿಳಾಗಿ ಮಾಡಿಸೋರು ಯಾರೋ ಒಂದು ಜೊತೆಗೆ ಇಕ್ಕೋರು ಒಂದು ಬೆಳ್ಳಿಗದೆ ಅಂತ. ನಾವೆಲ್ಲ ಟೈಟ್ಲ್ಗಳಿಗೂ ಬೆಳ್ಳಿಗದೆ ಇಕ್ಕಿ ತಿರ್ಗಾ ಸೆಕೆಂಡು ಥರ್ಡ್ ಬಂದವ್ರಿಗೆ ಅವ್ರಿಗೂ ಎಲ್ಲ ಥರ ಕ್ಯಾಶು ಮೂಮೆಂಟ್ಸ್ಗಳು ಕೊಟ್ಟು ಬಂದವ್ರಿಗೆ ಯಾವುದೇ ರೀತಿ ಕುಂದು ಕೊರತೆ ಆಗದಾಗೆ ಅವ್ರಿಗೆ ವಸತಿ ಪ್ಲಸ್ಸು ಊಟ, ಮೂರು ಟೈಮು ಊಟ ಇವನ್ನೆಲ್ಲ ವ್ಯವಸ್ಥೆ ಮಾಡಿ ಅದ್ಧೂರಿ ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ನಿಮ್ಮ ನಮ್ಮ ಮಾಧ್ಯಮ ಸ್ನೇಹಿತರಿಂದನೇ ನೀವು ಅವತ್ತು ಬಂದು ನಿಮ್ಮದೇ ಆದಂಥ ಒಂದು ಸ್ಥಳ ಅವಕಾಶ ಮಾಡಿಕೊಟ್ಟಿರ್ತೀವಿ, ನಿಮಗೆ ಎಲ್ಲ ಥರ ಸಹಕಾರ ಕೊಡ್ತೀವಿ. ನೀವು ಅವತ್ತು ನಮ್ಮ ಜೊತೆಗಿದ್ದು ಈ ಕುಸ್ತಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ದೊಡ್ಡಬಳ್ಳಾಪುರದ ಇತಿಹಾಸದಲ್ಲಿ ಇಂಥ ಕುಸ್ತಿ ನಡೆಸಿದ್ರು ಅನ್ನೋದೊಂದು ನೀವನ್ನ ಅದನ್ನು ಒಂದು ಇದು ಮಾಡಿ ನಮಗೆ ಎಲ್ಲ ಒಂದು ನಮ್ಮ ಸಂಘಕ್ಕೊಂದು ಒಳ್ಳೆಯ ಹೆಸರು ತಂದು ಕೊಡಬೇಕು ಅಂತ ನಿಮ್ಮನ್ನೆಲ್ಲ ಕೈ ಮುಗಿದು ನಾವು ಕೇಳ್ಕೊತಾ ಇದ್ದೀವಿ.
ಹೆಸರು ಹೆಸರಾಗಬೇಕು ಯುವ ಪೀಳಿಗೆಗೆ.
ಬೈಲು ಬಸವಣ್ಣ ಸಮಿತಿ ಇದಕ್ಕೇನೋ ಸಹಕಾರ ಇದೆ.
ಇದು ಶ್ರೀ ಬೈಲು ಬಸವಣ್ಣ ಸೇವಾ ಸಮಿತಿ ಸಹಕಾರ ಜೊತೆಯಲ್ಲೇ ನಮ್ಮ ಅವರು ನಮ್ಮ ಜೊತೆಯಲ್ಲಿರ್ತಾರೆ, ಅದೇ ಅದನ್ನ ಜೊತೆಗಿದ್ದೇ ಮಾಡ್ತಾ ಇರೋದು.
ಸರ್, ಈಗ ಎಲ್ಲ ಗಡ್ಡಿ ಮನೆಯವ್ರು ಸೇರಿ ಮಾಡಿದೀವಿ ಅಂತ
ಹೌದು, ಇನ್ನೊಂದು ಪಾಯಿಂಟು ಇದು ಒಂದೇ.
ಅಲ್ಲ, ಇನ್ನ ಬಂದಿಲ್ಲ.
ಹಾಂ ಅದೇ ಇದು ಹಾಂ ಹೇಳ್ರಣ್ಣ.
ಎಲ್ಲಾ ಗಡ್ಡಿ ಮನೆಯವರು ಸೇರಿ ನಾವು ಸಂಘ ಮಾಡಿದೀವಿ ಅಂತ ಹೇಳಿದ್ರೆ, ನಾನು ಸುಮಾರು ಜನ ಕೇಳಿದೆ, ಅವರು ಸಂಘ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಸುಮಾರು ಜನ ಅಂದ್ರೆ ಆ ಗಡ್ಡಿ ಹೋಗ್ಬಾರ ಅಂತ
ಹಾಂ ಸರಿ ಸರಿ, ಒಂದು ಒಂದು ನಿಮಿಷ ಇರಲಿ.
ಸಸ್ ದಯವಿಟ್ಟು
ಈಗ ಕೆಲವರು ಈಗ ನಾವು ಒಂದು ಮೀಟಿಂಗ್ ಕರೆದಾಗ ಕೆಲವು ಸ್ನೇಹಿತರು ನಾವೆಲ್ಲರಿಗೂ ವಿಚಾರ ತಿಳಿಸೆ ಹಿಂದೆ ಎಲ್ಲ ನಾವು ಭಗ ಭಗತ್ ಸಿಂಗ್ ಕ್ರೀಡಾಂಗಣದಾಗೂ ಕುಸ್ತಿ ಮಾಡಿಸಿದ್ವಿ. ಎಲ್ಲ ಗರಡಿಯವರೇ ಸೇರಿ ಕೆಲವ್ರಿಗೆ ವಿಚಾರ ಗೊತ್ತಿಲ್ದಿರ ಇರ್ಬೋದು, ಆದರೂ ನಾವೆಲ್ಲರಿಗೂ ನಮಗೆ ಗೊತ್ತಿರೋರಿಗೆಲ್ಲನೂ ತಿಳಿಸಿ ಇವತ್ತೇನೋ ನಾವು ಒಂದು ಗರಡಿ ಮನೆ ನಾವು ಮೊದಲಿಗೆ ಒಂದು ಗರಡಿ ಕಂಡ್ರೆ ಒಂದು ಗರಡಿಗೆ ಆಗ್ತಿರ್ಲಿಲ್ಲ. ಇಂಥ ಅಂಥ ಇದ್ದೇ ಇದ್ದಂಥ ಕಾಲದಲ್ಲಿ ಇವತ್ತು ಎಲ್ಲ ಸ್ನೇಹಿತರಂಗೆ ಸೇರಿ ವೆಂಕಟರಮಣಪ್ಪ ಗರಡಿ, ಕೋಟೆ ಗರಡಿ, ಎಸ್ ಆರ್ ಸಿ ಗರಡಿ, ಬಾಲಾಂಜನೇಯ ಗರಡಿ, ಹನುಮಾನ್ ಗರಡಿ, ಈ ಐದು ಗರಡಿಗಳವರು ಎಲ್ಲರೂ ಇದು ಮಾಡಿಕೊಂಡು ಎಲ್ಲ ಗುರುಗಳಿಗೂ ತಿಳಿಸಿದ್ದೀವಿ.
ಅಂಥ ಕಾಲನೇ ಎಸ್ ಆರ್ ಸಿ ಗಾಡಿ
ಎಲ್ಲರೂ ನಾವು ಅವ್ರ ಗಮನಕ್ಕೆ ತಂದು ಗುರುತಿಸಿ ಎಲ್ಲ ಮಾಡಿದ್ದೀವಿ.
ಒಗ್ಗೂಡಿಸ್ಕೊಂಡು.
ಅದರಲ್ಲಿ ಯಾರನ್ನ ಒಬ್ಬರೋ ಇಬ್ರಿಗೋ ವಿಷಯ ಮುಟ್ಟಿಸ್ತಿದ್ರೆ ಅವ್ರ ಮನಸ್ಸಿನಾಗ ಏನು ಇಟ್ಕೊಂಬಾರ್ದು, ನಮ್ಮ ಜೊತೆ ಬಂದು ಸಹಕರಿಸ್ಬೇಕು. ಮುಂದಿನ ದಿನಗಳಲ್ಲಿ ಅವರು ನಮ್ಮ ಜೊತೆ ಕರ್ಕೊಂಡು ಇನ್ನೂ ಅಷ್ಟು ಕಾರ್ಯಕ್ರಮ ಮಾಡೋಣ ಅಂತ ಅವ್ರಿಗೆ ತಿಳಿಸ್ತೀವಿ.